ಗುರು ಹಿರಿಯರ ಮರೆತವರು, ತಂದೆ ತಾಯಿಯ ತೊರೆದವರು, ಹುಟ್ಟಿದ ಊರಿನ ಮಹಿಮೆಯ ಅರ್ಥ ಮಾಡಿಕೊಳ್ಳದವರು, ಕಷ್ಟದ ದಿನಗಳನ್ನ ಬಲುಬೇಗ ಮರೆತವರು ಎಂದಿಗೂ ಉದ್ಧಾರವಾಗಲಾರರು ಈ ಜಗತ್ತಿನೊಳಗೆ. ವಿದ್ಯೆ ಕಲಿಸಿದ ಗುರುವಿನ, ತಿದ್ದಿ ಬುದ್ಧಿ ಹೇಳದ ತಂದೆನ, ಎತ್ತು ಒತ್ತು ಸಾಕಿದ ತಾಯಿನ, ಹುಟ್ಟದೂರನ್ನ ಯಾರು ಮರೀತಾರೆ? ಉದ್ಧಾರ ಆಗೋದು ಬಹಳ ಕಷ್ಟ ಅದು ಜಗತ್ತೊಳಗೆ. ಅಷ್ಟೋ ಜನ ಜ್ಞಾಪಕ ಇಟ್ಕೋಬೇಕು ನಾವು. ಜಯಮ್ಮ ಹೋಗಿ ಒಂದು ವರ್ಷ ಆಗಿದೆ ಉತ್ತರಾಯಣ ಪುಣ್ಯಕಾಲದಲ್ಲಿ ಆ ತಾಯಿ ಒಂದು ವರ್ಷ, ನಾಳೆ ಬಂದ್ರೆ ಒಂದು ವರ್ಷ ಅವ್ರ ಜೀವ ಬಿಟ್ಟು. ಆದ್ರೆ ಆ ತಾಯಿ ಹೆಸರು ಹೇಳ್ತಿದ್ದಾಗೆ ನಿಮ್ಮ ಕಣ್ಣಲ್ಲಿ ಕಂಬನಿ, ಕಣ್ಣಲ್ಲಿ ಕಣ್ಣೀರು. ಯಾಕೆ ಅಂದ್ರೆ ಜೀವಂತವಾಗಿದ್ದಾರೆ, ನಿಮ್ಮೊಳಗೆ ಜೀವಂತವಾಗಿದ್ದಾರೆ ಆ ತಾಯಿ. ಅದಕ್ಕೋಸ್ಕರ ಅಮ್ಮನನ್ನ ಇವತ್ತು ಭಕ್ತಿಯಿಂದ ಮುಕ್ತಿಯಡೆ ಕಳಿಸ್ಕೊಡೋಣ ಜಯಮ್ಮನವರನ್ನ. ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ ಅವ್ವ ಜಯವ್ವ ನೀನು, ನನ್ನ ಪ್ರೀತಿಯ ಜಯವ್ವ ನೀನು. ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ, ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ ಅವ್ವ ಜಯವ್ವ ನೀನು ನನ್ನವ್ವ, ಅವ್ವ ಜಯವ್ವ ನೀನು. ಕಮಲಾಪುರದಲ್ಲಿ ಮಾರೈನ ಮನೆಯಲ್ಲಿ ಗಂಗಮ್ಮನ ಮಡಿಲಲ್ಲಿ ಹುಟ್ಟಿದೆಯವ್ವ. ಕಮಲಾಪುರದಲ್ಲಿ ಮಾರೈನ ಮನೆಯಲ್ಲಿ ಗಂಗವ್ವನ ಮಡಿಲಲ್ಲಿ ಹುಟ್ಟಿದೆಯವ್ವ. ಏಳು ಮಕ್ಕಳ ಅಂದದ ಸಂಸಾರ, ಏಳು ಜನ ಮಕ್ಕಳ ಚಂದುಳ್ಳಿ ಸಂಸಾರ, ಮಾರೈನ ಮನೆ ಬೆಳಕು ನೀನಾದವ್ವ, ಮಾರೈನ ಮನೆಯ ಬೆಳಕು. ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ ಅಯ್ಯೋ ಜಯವ್ವ ನೀನು, ತಾಯಿ ಜಯವ್ವ ನೀನು. ಪೆರಮನಹಳ್ಳಿಯ ಲೆಂಕಪ್ಪನ ಮನೆಯ ರಂಗಮ್ಮನವರ ಪ್ರೀತಿಯ ಸೊಸೆಯ, ಗಂಗಾ ಹನುಮಯ್ಯನ ಕೈ ಹಿಡಿದು ಬಂದವ್ವ, ಈ ಮನೆ ದೇವತೆ ನೀನಾದವ್ವ, ಈ ಮನೆ ದೇವತೆ ನೀನಾದವ್ವ. ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ ಅಯ್ಯೋ ಜಯವ್ವ ನೀನು. ನೀ ಪ್ರಾಣ ಬಿಡುವಾಗ ಯಾರ್ನವ್ವ ನೆನೆದೆ, ಅಂಜನಪ್ಪನ ನೆನೆದ, ಮಂಜಮ್ಮನ ನೆನೆದ. ನೀ ಜೀವ ಬಿಡುವಾಗ ಯಾರ್ನವ್ವ ನೆನೆದೆ, ಕೃಷ್ಣಯ್ಯನ ನೆನೆದ, ಲೋಕೇಶನ ನೆನೆದ, ಮುತ್ತನಂತ ಸೊಸೆಯಾರ ಮುದ್ದಾದ ಮೊಮ್ಮಕ್ಕಳ ನೆನಕಂಡು.
ಜೀವವ ಬಿಟ್ಟೇನವ್ವ, ನೆನಕಂಡು ಪ್ರಾಣವ ಬಿಟ್ಟ ಜಯವ್ವ. ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ, ಅಯ್ಯೋ ನನ್ನ ಜಯವ್ವ ನೀನು. ನಿನ್ನ ಒಡ ಹುಟ್ಟಿದ ಸಾಕಮ್ಮ ಈರಮ್ಮ, ಶಾಂತವ್ವ ಸುಶೀಲವ್ವ ಅಳುತ್ತಾ ಕುಂತವ್ರೇ. ನಿನ್ನ ಒಡ ಹುಟ್ಟಿದ ಸಾಕಮ್ಮ ಈರಮ್ಮ, ಶಾಂತವ್ವ ಸುಶೀಲವ್ವ ಅಳುತ್ತಾ ಕುಂತವರೇ. ವರ್ಷವಾಯಿತಲ್ಲೇ ನಿನ್ನ ಮುಖ ನೋಡಿ, ವರ್ಷವಾಯಿತವ್ವ ನಿನ್ನ ಮುಖ ನೋಡಿ, ಎಲ್ಲಿ ಕುಂತಿದ್ದೀಯವ್ವ, ಯಾರ ನೋಡುವೆಯವ್ವ? ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ, ಅಯ್ಯೋ ನನ್ನ ಜಯವ್ವ ನೀನು. ಮೂರು ಮಕ್ಕಳಿಗೆ ಮನೆ ಕಟ್ಟಬೇಕೆಂದು ನೀನೇ ಮನೆಯ ಕಟ್ಟಿಸ್ಕೊಂಡು ಹೋದವ್ವ. ಮೂರು ಮಕ್ಕಳಿಗೆ ಮನೆ ಕಟ್ಟಬೇಕೆಂದು ನೀನೇ ಮನೆಯ ಕಟ್ಟಿಸ್ಕೊಂಡು ಹೋದವ್ವ. ವರ್ಷ ಕಳೆತವ್ವ ನಿನ್ನ ಮುಖ ನೋಡದೆ, ವರ್ಷ ಕಳೆದೊಯ್ತಲ್ಲೇ ನಿನ್ನ ಮಾತ ಕೇಳದೆ, ಎಲ್ಲಿ ಕುಂತಿದ್ದಿ ಜಯವ್ವ ನೀನು, ಎಲ್ಲಿ ಕುಂತಿದ್ದಿ ಜಯವ್ವ ನೀನು, ಕಣ್ಣಿಗೆ ಕಾಣದೆ ಕಣ್ಮರೆಯಾದೆಯ, ಅಯ್ಯೋ ನನ್ನ ಜಯವ್ವ ನೀನು, ಜಯವ್ವ ಜಯವ್ವ ಜಯವ್ವ. ತುಂಬಾ ಪ್ರೀತಿಯ ಬದುಕನ್ನ ಸವೆಸಿ ಹೊರಟು ಬಿಟ್ಟಿದ್ದಾರೆ ಜಯಮ್ಮನವರು. ನಿಮ್ಮೆಲ್ಲರ ಕಣ್ಣೀರು ಹೇಳ್ತಿದೆ ಆ ತಾಯಿ ಗುಣ ಎಂಥದ್ದು ಅಂತೇಳಿ. ಯಾರಾದರೂ ತೀರ್ಕೊಂಡವ್ರ ಹೆಸರು ಹೇಳಿದಾಗ ನಾಲ್ಕು ಜನರ ಕಣ್ಣಲ್ಲಿ ಕಣ್ಣೀರು ಬರೋದು ಸಹಜ. ಯಾವಾಗ? ಸತ್ತ 11 ದಿವಸಕ್ಕೆ. ಈಗ ಜಯಮ್ಮ ಸತ್ತು 1 ವರ್ಷ ಆಗಿದೆ, ಆದರೂ ನೀವು ಇಷ್ಟು ದುಃಖ ಮಾಡ್ತೀರಿ ಅಂದ್ರೆ ಆ ತಾಯಿ ಪ್ರೀತಿ ಹೇಗಿತ್ತು, ಆ ಜಯಮ್ಮನ ಗುಣ ಎಂಥದ್ದು ಅನ್ನೋದು ಅರ್ಥ ಆಗ್ತದೆ. ಕಾಡು ಮೇಡಂಗಿದ್ದದ್ದೆಲ್ಲ ದುಡಿದು ಸಮತಟ್ಟು ಮಾಡಿ ಅಡಿಕೆ ಸಸಿಗಳನ್ನ ನೆಡೆಸಿ ಮಕ್ಕಳ ಮನೆ ಕಟ್ಟಬೇಕು, ಮಕ್ಕಳ ಮದುವೆ ಮಾಡಬೇಕು, ನನ್ನ ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು. ಏನಾಸೆ ಏನಾಸೆ ತಾಯಂದ್ರಗ. ನಮ್ಮನ್ನೆಲ್ಲ ಏನಾದರೂ ವರ ಕೇಳಿದ್ರೆ ಸ್ವಾರ್ಥ ಕೇಳ್ತೀವಿ, ನಂಗೆ ಆರೋಗ್ಯ ಕೊಡು ಅಂತ ಕೇಳ್ತೀನಿ ನಾನು, ಇನ್ಯಾರೋ ದುಡ್ಡು ಕೊಡು ಅಂತ ಕೇಳ್ಬೋದು. ಆದ್ರೆ ಒಬ್ಬ ತಾಯಿನ ಭಗವಂತ ಬಂದು ಏನವಾ ಬೇಕು ನಿನಗೆ ವರ ಅಂದ್ರೆ ಆ ತಾಯಿ ಕೇಳ್ತಾಳೆ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕನ್ನಪ್ಪು ಅಂತ. ನನ್ನ ಮಕ್ಕಳು ಚೆನ್ನಾಗಿರ್ಲಿ ಸಾಕು ದೇವ್ರೆ, ನನಗೇನು ಬೇಡ ಅಂತ. ಆದ್ರಿಂದ ಇವತ್ತು ಕಮಲಾಪುರದಲ್ಲಿ ಹುಟ್ಟಿ ಪೆರಮನಹಳ್ಳಿಗೆ ಬಂದು ಹುಟ್ಟದ ಮನೆ ಕೀರ್ತಿ ಮೆಟ್ಟದ ಮನೆ ಜ್ಯೋತಿಯಾಗಿ ಬದುಕಿದ ಜಯಮ್ಮನಿಗೆ ವಾರ್ಷಿಕ ಸ್ಮರಣೆ. ಹೋದ ವರ್ಷ ಉತ್ತರಾಯಣ ಪುಣ್ಯಕಾಲ 14ನೇ ತಾರೀಕು ಸಂಕ್ರಾಂತಿ ಹಬ್ಬದಲ್ಲಿ ಜೀವ ಬಿಟ್ಟವ್ರು ಆ ತಾಯಿ. ಇದು ಪೂರ್ವ ಜನ್ಮದ ಪುಣ್ಯ ಲಭ್ಯ, ಪೂರ್ವ ಜನ್ಮದ ಪುಣ್ಯ. ಉತ್ತರಾಯಣ ಪುಣ್ಯಕಾಲದಲ್ಲಿ ಸಾವು ಬರೋದು, ಸಾವು ಆ ತಾಯಿಗೆ ಬಂದಿದೆ. ವಾರ್ಷಿಕವಾಗಿ ಸ್ಮರಿಸೋಣ.